ಹಾಯ್ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 19. ಸಮಯ ಬೆಳಗಿನ ಜಾವ 5 ಗಂಟೆ. ಮೊಬೈಲ್ನಲ್ಲಿ ಇಟ್ಟಿದ್ದ ಅಲಾರಾಂ ಒಂದೇ ಸಮ ಸದ್ದು ಮಾಡುತ್ತಿತ್ತು. ಆದರೆ ದತ್ತಾತ್ರೇಯ ಅವರಿಗೆ ಎಚ್ಚರವಾಗಲಿಲ್ಲ. ಒಮ್ಮೆ ಸದ್ದು ಮಾಡಿದ ಅಲಾರಾಂ ನಿಂತು ಮತ್ತೆ ಸದ್ದು ಮಾಡಲು ಶುರುವಾದಾಗ ನಿಧಾನವಾಗಿ ಕಣ್ತೆರೆದಿದ್ದರು. ಆದರೂ ಅವರಿಗೆ ಕಣ್ಣು ಬಿಡಲು ಆಗುತ್ತಿರಲಿಲ್ಲ. ಅದೇಕೋ ವಿಪರೀತ ತಲೆನೋವು ಎನಿಸಿತು. ಆದರೂ ಸಹ ಎದ್ದು ಕುಳಿತು ಮೊಬೈಲ್ನಲ್ಲಿ ಇಟ್ಟಿದ್ದ ಅಲಾರಾಂ ಆಫ್ ಮಾಡಿ ಬಚ್ಚಲ ಮನೆಗೆ ಹೋಗುವ ಸಲುವಾಗಿ ಮಂಚದಿಂದ ಇಳಿದವರಿಗೆ ತಲೆ ತಿರುಗಿದಂತಾಗಿ ಮತ್ತೆ ಮಂಚದ ಮೇಲೆಯೇ ತಲೆ ಹಿಡಿದು ಕುಸಿದು ಕುಳಿತರು. ರಾತ್ರಿ ಸ್ವಲ್ಪ ಜಾಸ್ತಿ ಕುಡಿದೆ ಅನಿಸುತ್ತೆ, ಅದಕ್ಕೆ ಹೀಗೆ ತಲೆ ಸುತ್ತುತ್ತಿದೆ. ಆದಿ ಎಷ್ಟೇ ಹೇಳಿದರೂ ಅವನ ಮಾತನ್ನು ನಾನು ಕೇಳುವುದಿಲ್ಲ. ಈ ವಿಚಾರ ಏನಾದರೂ ಅವನಿಗೆ ತಿಳಿದರೆ ಟ್ರೈನಿಂಗ್ ಕೂಡ ಬಿಟ್ಟು ಇಲ್ಲಿಗೆ ಓಡಿ ಬರುತ್ತಾನೆ. ಇನ್ನು ಮುಂದೆ ಸ್ವಲ್ಪ ಕುಡಿಯಬೇಕು ಎಂದುಕೊಂಡವರು ಮೇಲೆ ಏಳಲು ಆಗದಿದ್ದರೂ ಸಹ ಸ್ವಲ್ಪ ಸಮಯ ಹಾಗೆ ಕಣ್ಣು ಮುಚ್ಚಿ ಕುಳಿತು ನಂತರ ಮೇಲೆದ್ದು ಬಚ್ಚಲ ಮನೆಗೆ ಹೋಗಿದ್ದರು. ಬಚ್ಚಲ ಮನೆಗೆ ಹೋಗಿ ಬಂದವರಿಗೆ ತಲೆ ಸುತ್ತು ಕಡಿಮೆಯಾಗಲಿಲ್ಲ. ಮತ್ತೆ ಬಂದು ಮಂಚದ ಮೇಲೆ ಕುಳಿತರು. ಇದೇನು ನಡೆಯಲು ಆಗದಂತೆ ತಲೆ ಸುತ್ತುತ್ತಿದೆಯಲ್ಲ, ಹೀಗೆ ಆದರೆ ನಾನು ವಾಕು ಹೋಗುವುದು ಹೇಗೆ? ಒಂದು ದಿನ ವಾಕ್ ಹೋಗಲಿಲ್ಲ ಎಂದರೆ ಕಾಲುಗಳು ಹಿಡಿದುಕೊಳ್ಳುತ್ತವೆ. ಈಗ ಏನು ಮಾಡುವುದು ಎಂದು ಯೋಚಿಸತೊಡಗಿದರು. ಇಂತಹ ಸಮಯದಲ್ಲಿ ತನ್ನ ಜೊತೆಗೆ ಯಾರಾದರೂ ಇರಬೇಕು ಎನಿಸಿತು ಅವರಿಗೆ. ಆದಿ ತರಬೇತಿಗೆಂದು ಹೋದಾಗಿನಿಂದ ಒಂಟಿತನ ಅವರನ್ನು ಬಾಧಿಸುತ್ತಿತ್ತು. ಅದನ್ನು ಆದಿಗೂ ಕೂಡ ಹೇಳದೆ ತಮ್ಮ ಎದೆಯಲ್ಲಿಯೇ ಮುಚ್ಚಿಟ್ಟಿದ್ದರು. ಸಂಬಂಧಿಕರು ಎಲ್ಲರೂ ಒಂದು ಮದುವೆಯಾಗು ಎಂದು ಹೇಳಿದರೂ ಸಹ ಮದುವೆಯಾಗದೆ ಹಾಗೆ ಉಳಿದವರಿಗೆ ಮುಪ್ಪಿನಲ್ಲಿ ತಮ್ಮ ಜೊತೆಯೊಬ್ಬ ಸಂಗಾತಿ ಇರಬೇಕು ಎನಿಸಿದು ಉಂಟು. ಆ ಸಂಗಾತಿ ಬೇರೆ ಯಾರೂ ಅಲ್ಲ, ಅವರು ಪ್ರೀತಿಸಿದ ಅದೇ ಜ್ವಲಂತಿ. ದತ್ತಾತ್ರೇಯ ಅವರು ಕನಸಿನಲ್ಲಿಯೂ ಕೂಡ ಬೇರೆ ಸಂಗಾತಿಯ ಬಗ್ಗೆ ಯೋಚಿಸುವುದಿಲ್ಲ. ಅವರ ಕನಸು ಏನಿದ್ದರೂ ಅವರ ಪ್ರೇಯಸಿ ಜ್ವಲಂತಿಯ ಜೊತೆಗೆ. ಜ್ವಲ, ಇವತ್ತು ನೀನು ನನ್ನ ಜೊತೆಗಿದ್ದರೆ ನನ್ನ ಕೈ ಹಿಡಿದು ನನ್ನನ್ನು ವಾಕ್ ಕರೆದುಕೊಂಡು ಹೋಗುತ್ತಿದ್ದೆ ಎನಿಸುತ್ತದೆ ಎಂದವರು ಅವರ ಮಾತಿಗೆ ಅವರೇ ನಕ್ಕು ನಂತರ, ಎಂತಹ ಹುಚ್ಚು ಆಲೋಚನೆ ಅಲ್ಲವಾ ನನ್ನದು? ಈಗ ನೀನು ಬೇರೊಬ್ಬರ ಹೆಂಡತಿ ಎನ್ನುವುದನ್ನೇ ಕೆಲವೊಮ್ಮೆ ಮರೆತು ಬಿಡುತ್ತೇನೆ ನೋಡು. ಆದರೂ ನಿನ್ನ ಹೊರತಾಗಿ ನನ್ನ ಜೀವನವನ್ನು ಯಾರೊಂದಿಗೂ ಕಲ್ಪಿಸಿಕೊಳ್ಳಲು ನನಗೆ ಇಷ್ಟ ಇಲ್ಲ. ಹಾಗಾಗಿ ನೀನು ಮದುವೆಯಾದರೂ ಸಹ ನನ್ನ ಕಲ್ಪನೆಯಲ್ಲಿ ನೀನೇ ನನ್ನ ಸಂಗಾತಿಯಾಗಿ ಉಳಿಯುತ್ತೀಯಾ ಎಂದುಕೊಂಡರು. ನಂತರ ಕುಳಿತಲ್ಲಿ ಕುಳಿತರೆ ಈ ತಲೆ ಸುತ್ತು ನನ್ನನ್ನು ಬಿಟ್ಟು ಹೋಗುವುದಿಲ್ಲ.
ಸ್ವಲ್ಪ ದೂರ ವಾಕ್ ಹೋಗಿ ಬಂದು ಸ್ಕೂಲ್ಗೆ ಹೋಗಬೇಕು ಎಂದು ಹೇಳಿಕೊಂಡು ನಿಧಾನವಾಗಿ ಹೆಜ್ಜೆ ಇರಿಸಿ ವಾಕ್ ಹೊರಟಿದ್ದರು. ತನಗೆ ಜನ್ಮ ನೀಡಿದವರನ್ನು ಹುಡುಕಿ ಹೊರಟವಳಿಗೆ ಅವರು ಸಿಗದೆ ನಿರಾಸೆಯಾಗಿತ್ತು. ಅಂದಿನ ದಿನ ಏನೇ ಆದರೂ ಅದನ್ನು ಚರಿತಾಳಿಗೆ ವರದಿ ಒಪ್ಪಿಸಲಿಲ್ಲ ಎಂದರೆ ಸಮಾಧಾನವೇ ಇಲ್ಲ ಹುಡುಗಿಗೆ. ಇಂದು ಅಡ್ರೆಸ್ ಹುಡುಕಿ ತನ್ನ ತಾಯಿಯನ್ನು ನೋಡಲು ಹೋಗಿದ್ದನ್ನು ಕೂಡ ಚರಿತಾಳಿಗೆ ಹೇಳಿದ್ದಳು. ನಾನು ಹೇಳಿದರೆ ನನ್ನ ಮಾತನ್ನು ಎಲ್ಲಿ ಕೇಳುತ್ತೀಯ ನೀನು? ಈಗ ನಿನಗೆ ಅರ್ಥವಾಗಿರಬೇಕಲ್ಲ. ಅಲ್ಲ ಕಣೆ, ದಶಕಗಳ ಹಿಂದೆ ಇದ್ದ ಅಡ್ರೆಸ್ ಹುಡುಕಿ ಹೋಗಿದ್ದೀಯಲ್ಲ, ನಿನ್ನ ಬುದ್ಧಿಗೆ ಏನು ಹೇಳಬೇಕು? ಅವರೇನು ಸ್ವಂತ ಮನೆಯ ಅಡ್ರೆಸ್ ನೀಡಿದ್ದಾರಾ? ಬಾಡಿಗೆ ಮನೆ ಎಂದು ಮೇಲೆ ವರ್ಷಕ್ಕೆ ಒಮ್ಮೆ ಬದಲಾಯಿಸುತ್ತಿರುತ್ತಾರೆ. ಅಂಥದ್ದರಲ್ಲಿ ನೀನು ಆ ಹಳೆ ಅಡ್ರೆಸ್ ಹಿಡಿದು ಹುಡುಕಿ ಹೋಗಿದ್ದೀಯಲ್ಲ. ಇನ್ನಾದರೂ ಇಂತಹ ಹುಚ್ಚಾಟವನ್ನೆಲ್ಲವನ್ನು ಬಿಟ್ಟು ನಿನ್ನ ಓದಿನ ಕಡೆ ಗಮನ ಕೊಡು. ನಿನ್ನ ಹಣೆಯಲ್ಲಿ ನಿನ್ನ ತಾಯಿ ಸಿಗುತ್ತಾರೆ ಎಂದು ಬರೆದಿದ್ದರೆ ಮುಂದೊಂದು ದಿನ ಖಂಡಿತ ಸಿಕ್ಕೇ ಸಿಗುತ್ತಾರೆ ಎಂದು ಬಾಯಿಗೆ ಬಿಡುವು ಕೊಡದೆ ಗೆಳತಿಗೆ ಒಂದೇ ಸಮ ಬೈಯುತ್ತಿದ್ದಳು ಚರಿತಾ. ಮೊದಲೇ ಬೇಸರದಲ್ಲಿದ್ದೀನಿ, ನೀನು ಮತ್ತೆ ಬೈಬೇಡ ಚರಿತಾ. ನಾನು ಎಂದಿಗೂ ಅವರನ್ನು ಇನ್ನೊಮ್ಮೆ ಹುಡುಕುವುದಿಲ್ಲ ಎಂದು ನಿರ್ಧರಿಸಿ ಆಗಿದೆ. ಅಷ್ಟಕ್ಕೂ ಅವರನ್ನು ಹುಡುಕಿದರೂ ಸಹ ನನ್ನ ಮನದಲ್ಲಿರುವ ಅವರ ಮೇಲಿನ ದ್ವೇಷ ಏನು ಕಡಿಮೆಯಾಗುವುದಿಲ್ಲವಲ್ಲ. ನನ್ನ ಮನದಲ್ಲಿರುವ ಪ್ರಶ್ನೆಗಳು ಪ್ರಶ್ನೆಯಾಗಿಯೇ ಮನದಲ್ಲಿಯೇ ಉಳಿದು ಬಿಡಲಿ. ನಾನಂತೂ ಇನ್ನೊಮ್ಮೆ ಅವರನ್ನು ಹುಡುಕುವ ಸಾಹಸಕ್ಕೆ ಕೈ ಹಾಕುವುದಿಲ್ಲ. ಅವರನ್ನು ಹುಡುಕಿ ಹೊರಟಷ್ಟು ನನ್ನ ಮನಸ್ಸಿಗೆ ನೆಮ್ಮದಿ ಇರುವುದಿಲ್ಲ ಎಂದು ಬೇಸರದಲ್ಲಿಯೇ ಹೇಳಿದಳು. ಗೆಳತಿಯ ಮಾತಿನಲ್ಲಿಯೇ ಅವಳ ಬೇಸರವನ್ನು ಗುರುತಿಸಿದವಳು, ಹೋಗ್ಲಿ ಬಿಡು ಧೃತಿ, ಏನೋ ಕೋಪಕ್ಕೆ ಹಾಗೆಲ್ಲ ಮಾತನಾಡಿದೆ, ನೀನು ಬೇಸರ ಮಾಡಿಕೊಳ್ಳಬೇಡ. ಈ 2 ವರ್ಷ ನಿನ್ನ ಓದಿನ ಕಡೆ ಮಾತ್ರ ಗಮನ ಕೊಡು. ಓದು ಮುಗಿದ ಮೇಲೆ ಎಲ್ಲಾದರೂ ಕೆಲಸಕ್ಕೆ ಹೋದರೆ ನಿನ್ನ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಸಿಗಬಹುದು ಎಂದು ಗೆಳತಿಗೆ ಸಮಾಧಾನ ಮಾಡಿದಳು. ಅದೇಕೋ ನನಗೆ ಈ ಊರಿನಲ್ಲಿ ಇರಲು ಆಗುತ್ತಿಲ್ಲ ಚರಿತಾ. ಮನಸ್ಸಿಗೆ ಒಂದು ರೀತಿ ಹಿಂಸೆ ಆಗುತ್ತಿದೆ. ಅದು ಯಾಕೆ ಎಂದು ನನಗೂ ಕೂಡ ಗೊತ್ತಿಲ್ಲ ಎಂದಳು. ಗೆಳತಿಯ ಮಾತಿಗೆ ನಗು ಉಕ್ಕಿತ್ತು ಅವಳಿಗೆ. ಎರಡೇ ದಿನಕ್ಕೆ ಹೀಗೆಂದರೆ ಹೇಗೆ ಧೃತಿ? ಹೊಸ ಜಾಗ ಆಗಿರೋದ್ರಿಂದ ನಿನಗೆ ಹಾಗೆ ಅನಿಸುತ್ತಿದೆ. ಸ್ವಲ್ಪ ದಿನ ನಿನಗೆ ಅಡ್ಜಸ್ಟ್ ಆಗುವ ತನಕ ಅಷ್ಟೆ. ಆಮೇಲೆ ನೀನೇ ಆ ಊರು ಬಿಟ್ಟು ಬರುವುದಿಲ್ಲ ಎಂದು ಹೇಳುತ್ತೀಯ ನೋಡುತ್ತೀರು ಎಂದು ಗೆಳತಿಯನ್ನು ಛೇಡಿಸಿದಳು. ಏನೇ ಹೇಳ್ತಿದ್ದೀಯಾ? ನಾನು ಈ ಊರು ಬಿಟ್ಟು ಬರುವುದಿಲ್ಲ ಎಂದು ಹೇಳುತ್ತೇನಾ? ನೋ, ನೆವರ್, ಅದು ಎಂದಿಗೂ ಸಾಧ್ಯವಿಲ್ಲ. ನನ್ನ ಕೊನೆ ಪರೀಕ್ಷೆ ಮುಗಿದ ದಿನವೇ ರಾತ್ರಿಯಾದರೂ ಪರವಾಗಿಲ್ಲ, ಊರಿಗೆ ಬಂದು ಬಿಡುತ್ತೇನೆ ಎಂದಳು. ಸರಿ ಬಿಡು, ಈಗಾಗಲೇ ತಡ ಆಗಿದೆ, ಮಲ್ಗು. ನಾಳೆ ಕಾಲೇಜ್ಗೆ ಹೋಗ್ಬೇಕು ನೀನು. ಹಾಗೆ ಫಸ್ಟ್ ಡೇ ಕಾಲೇಜ್ ಹೇಗಿತ್ತು ಎಂದು ನಾಳೆ ನನಗೆ ಹೇಳುವುದನ್ನು ಮರೆಯಬೇಡ ಎಂದು ಹೇಳಿ ಕರೆ ತುಂಡರಿಸಿದ್ದಳು ಚರಿತಾ. ಹೇಗಿದ್ದೆ ಧೃತಿ? ಬೇಡದ ವಿಚಾರವನ್ನು ತಲೆಗೆ ಹಚ್ಚಿಕೊಂಡು ಈಗ ಹೇಗಾಗಿದ್ದೀಯಾ ನೋಡು. ಮೊದಲು ಈ ವಿಷಯ, ನಂತರ ಈ ವಿಷಯ.
ಎರಡೂ ಕೂಡ ನನ್ನ ಜೀವನದಲ್ಲಿ ಮುಗಿದು ಹೋದ ಅಧ್ಯಾಯ. ಇನ್ನೆಂದೂ ನಾನು ಈ ವಿಷಯಗಳ ಬಗ್ಗೆ ಯೋಚಿಸುವುದಿಲ್ಲ. ಧೃತಿ is back ಎಂದು ಕನ್ನಡಿಯನ್ನು ನೋಡಿಕೊಂಡು ಹೇಳಿದವಳು ನಾಳೆ ಕಾಲೇಜಿಗೆ ಹೋಗಲು ಬಟ್ಟೆ ಎತ್ತಿಡಬೇಕು ಎಂದು ಅವಳ ಬಟ್ಟೆಗಳನ್ನು ಜೋಡಿಸಿಟ್ಟಿದ್ದ ಜಾಗಕ್ಕೆ ಹೋಗಿದ್ದಳು. ಅಷ್ಟರಲ್ಲಿ ಊಟ ಮಾಡಿ ಹೊರಗೆ ಓಡಾಡುತ್ತಿದ್ದ ಮಂಗಳ ಒಳಗೆ ಬಂದಿದ್ದಳು. ಬಟ್ಟೆ ಎತ್ತಿಟ್ಟವಳಿಗೆ ಅವಳನ್ನು ನೋಡಿ ಅದೇಕೋ ಅವಳನ್ನು ಮಾತನಾಡಿಸಬೇಕು ಎನಿಸಿತು. ಅವಳು ಹಾಸಿಗೆ ಮೇಲೆ ಕುಳಿತುಕೊಳ್ಳುತ್ತಿದ್ದ ಹಾಗೆ ಧೃತಿ ಕೂಡ ಹೋಗಿ ಅವಳ ಪಕ್ಕ ಕುಳಿತವಳು, ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ದೀರಾ ಎಂದು ತಾನೇ ಮಾತಿಗೆ ಮುನ್ನುಡಿ ಬರೆದಿದ್ದಳು. ನಾನು, ಅಪ್ಪ, ಅಮ್ಮ, ಒಬ್ಬ ತಮ್ಮ ಇದ್ದೀವಿ. ತಮ್ಮ ಈಗ PUC ಓದುತ್ತಿದ್ದಾನೆ ಎಂದಳು. ಹೌದಾ, ನಿಮ್ಮಪ್ಪ ಏನ್ ಮಾಡಿಕೊಂಡಿದ್ದಾರೆ ಎಂದಳು ಧೃತಿ. ಅವಳು ಯಾವಾಗಲೂ ಮೌನವಾಗಿರುವುದನ್ನು ನೋಡಿದವಳು ಅವಳ ಬಗ್ಗೆ ಹೆಚ್ಚು ಹೆಚ್ಚು ತಿಳಿಯುವ ಕುತೂಹಲ ಈ ಹುಡುಗಿಗೆ. ನಮ್ಮದೇ 2 ಎಕರೆ ಜಮೀನು ಇದೆ. ಆ ಜಮೀನನ್ನು ನೋಡಿಕೊಂಡು ಅದರ ಜೊತೆಗೆ ಅಪ್ಪ ಅಮ್ಮ ಇಬ್ಬರು ಕೂಲಿ ಹೋಗುತ್ತಾರೆ ಎಂದಳು. ಮಂಗಳ ಮಾತು ಕೇಳುತ್ತಿದ್ದ ಧೃತಿಗೆ ಅದೇಕೋ ಬೇಸರವಾಯಿತು. ಅದೆಷ್ಟು ಕಷ್ಟಪಟ್ಟು ತಮ್ಮ ಮಕ್ಕಳನ್ನು ಓದಿಸುತ್ತಿದ್ದಾರೆ ಅವರು. ರೈತರಾಗಿದ್ದರೂ ಸಹ ಇಷ್ಟು ದೊಡ್ಡ ಕಾಲೇಜಿಗೆ ಮಗಳನ್ನು ಸೇರಿಸಿದ್ದಾರೆ. ಪಾಪ, ಅವರಿಗೆ ಅದೆಷ್ಟು ಕಷ್ಟ ಇದೆಯೋ ಏನೋ ಎಂದು ಮನದಲ್ಲಿಯೇ ಹೇಳಿಕೊಂಡಿದ್ದಳು. ಅವಳ ವ್ಯಕ್ತಿತ್ವವೇ ಹಾಗೆ. ಯಾರಾದರೂ ಕಷ್ಟ ಎಂದರೆ ತಕ್ಷಣಕ್ಕೆ ಅವಳ ಹೃದಯ ಮಿಡಿಯುವುದು. ಸರಿ, ತಡ ಆಗಿದೆ, ನೀನು ಮಲಗು, ನಾನು ಕೂಡ ಮಲಗುತ್ತೇನೆ. ನಾಳೆ ಇಬ್ಬರೂ ಒಟ್ಟಿಗೆ ಕಾಲೇಜಿಗೆ ಹೋಗೋಣ ಎಂದು ಮೇಲೆದ್ದವಳನ್ನು ತಡೆದ ಮಂಗಳ, ನಿನ್ನ ಮನೆಯಲ್ಲಿ ಯಾರ್ಯಾರಿದ್ದಾರೆ ಎಂದು ಹೇಳಲೇ ಇಲ್ಲವಲ್ಲ ನೀನು ಎಂದಳು. ನನ್ನ ಮನೆಯಲ್ಲಿ ಅಜ್ಜಿ, ನಾನು, ಅಪ್ಪ ಮೂವರೇ ಇರುವುದು ಎಂದಳು. ಅವಳ ಮಾತು ಕೇಳಿ ಅಲ್ಲಿಯೇ ಪಕ್ಕದ ಹಾಸಿಗೆಯಲ್ಲಿ ಮಲಗಿದ್ದ ನೀತಾ, ಧೃತಿ ನಿನ್ನ ಅಮ್ಮ ಎಂದಳು ತಕ್ಷಣಕ್ಕೆ. ನನಗೆ ಅಮ್ಮ ಇಲ್ಲ, ನಾನು ಹುಟ್ಟಿದ ತಕ್ಷಣ ಅವರು ತೀರಿಕೊಂಡಿದ್ದಾರೆ. ಅಪ್ಪ ಒಬ್ಬರೇ ನನ್ನನ್ನು ಬೆಳೆಸಿರುವುದು ಅಕ್ಕ ಎಂದಳು. ಈ ಮಾತನ್ನು ಆಡುವಾಗ ಅವಳ ಹೃದಯ ಅದೆಷ್ಟು ಕಟುವಾಗಿರಬಹುದು. ತಾಯಿಯ ಮೇಲೆ ಅದೆಷ್ಟು ದ್ವೇಷ ಹುಡುಗಿಗೆ. ಹೌದಾ, ಸಾರಿ, ಈ ವಿಷಯವನ್ನು ಕೇಳಿ ನಿನಗೆ ಬೇಸರ ಮಾಡಿದ್ದಕ್ಕೆ ಎಂದು ಮಲಗಿದ್ದವಳು ಎದ್ದು ಕುಳಿತು ಹೇಳಿದಳು ನೀತಾ. ಪರವಾಗಿಲ್ಲ, ನನಗೇನೂ ಬೇಸರ ಇಲ್ಲ ಬಿಡು ಎಂದು ಹೇಳಿದವಳೆ ಮುಖದ ತುಂಬ ರಗ್ಗು ಒದ್ದು ಕಣ್ಣು ಮುಚ್ಚಿ ಮಲಗಿದಳು. ಮಧ್ಯರಾತ್ರಿಯ ಸಮಯವದು. ಆಗಲೇ ಎಲ್ಲರೂ ನಿದ್ರೆಗೆ ಜಾರಿಯಾಗಿತ್ತು. ಗಾಢ ನಿದ್ರೆಯಲ್ಲಿದ್ದವಳಿಗೆ ಅಂದು ಗಾಯತ್ರಿ ಅವರು ತೋರಿಸಿದ ಫೋಟೋ ತನ್ನ ಕನಸಿನಲ್ಲಿ ಬರುತ್ತಿತ್ತು. ಅಷ್ಟೇ ಅಲ್ಲದೆ ಅವರು ಇವಳ ಜೊತೆ ಮಾತನಾಡಿದ ಹಾಗೆ ಅನುಭವವಾಗುತ್ತಿತ್ತು. ತನ್ನ ಹೆತ್ತವಳ ಜೊತೆ ಮಾತನಾಡಿದ ಅನುಭವವಾಗುತ್ತಿದ್ದ ಹಾಗೆ ಆ ನಿದ್ರೆಯನ್ನು ದಡಕ್ಕನೆ ಎದ್ದು ಕುಳಿತಿದ್ದಳು. ಆಗಲೇ ಅವಳ ಶರೀರವೆಲ್ಲ ಬೆವರಿನಿಂದ ತೊಯ್ದಿತ್ತು. ನಿದ್ರೆಯಲ್ಲೂ ಕೂಡ ತನ್ನ ತಾಯಿಯ ಜೊತೆ ಮಾತನಾಡಲು ಇಷ್ಟ ಇಲ್ಲ ಅವಳಿಗೆ. ಯಾವತ್ತೂ ನನ್ನ ಕನಸಿನಲ್ಲಿ ಬರದವರು ಇಂದು ಏಕೆ ಬಂದಿದ್ದರು? ಅದು ಅಲ್ಲದೆ ಅವರು ಇಂದು ಚಿಕ್ಕ ವಯಸ್ಸಿನವರ ಹಾಗೆ ಕಾಣುತ್ತಿದ್ದರು. ಅವತ್ತು ನಾನು ಅವರ ಫೋಟೋ ನೋಡಲೇಬಾರದಿತ್ತು ಎಂದು ಹೇಳುತ್ತಲೇ ಮುಖದ ಮೇಲೆ ಮೂಡಿದ ಬೆವರ ಹನಿಗಳನ್ನು ಒರೆಸಿಕೊಂಡವಳಿಗೆ, ಬಾಯಾರಿಕೆಯಾದಂತಾಗಿ ನೀರು ಕುಡಿಯಲು ಹಾಸಿಗೆ ಬಿಟ್ಟು ಮೇಲೆದ್ದಳು. ಬಿದ್ದ ಅದೊಂದು ಕನಸಿಗೆ ಅವಳ ಜೀವ ಇನ್ನೂ ನಡುಗುತ್ತಲಿತ್ತು. ಅದೆಷ್ಟು ಧೈರ್ಯವಂತೆ ಅವಳು! ಏನೇ ಬಂದರೂ ಎಲ್ಲವನ್ನೂ ಧೈರ್ಯವಾಗಿ ಎದುರಿಸುವವಳು. ಆದರೆ ಅದೇ ತಾಯಿಯ ವಿಷಯ ಬಂತೆಂದರೆ ಅವಳನ್ನು ಅವಳಿಗೆ ಸಂಭಾಳಿಸಲು ಸಾಧ್ಯವಾಗುವುದಿಲ್ಲ. ಅವಳ ಹೃದಯದಲ್ಲಿ ತಲ್ಲಣ ಶುರುವಾಗುತ್ತದೆ. ಪ್ರತಿ ಕ್ಷಣ ಅವರನ್ನು ದ್ವೇಷ ಮಾಡುತ್ತೇನೆ ಎಂದು ಹೇಳುವವಳಿಗೆ ಅರಿವಿಲ್ಲದೆ ಅವಳ ಎದೆಯಲ್ಲಿ ಅರಿಯದ ಭಾವ ಮೂಡುತ್ತದೆ. ಅದೇ ಯೋಚನೆಯಲ್ಲಿ ಟೇಬಲ್ ಮೇಲೆ ಇರಿಸಿದ್ದ ತನ್ನ ಬಾಟಲಿಯಿಂದ ನೀರು ತೆಗೆದು ಕುಡಿಯುತ್ತಿದ್ದವಳಿಗೆ ಹೊರಗೆ ಯಾರೋ ಓಡಾಡುತ್ತಿರುವ ಸದ್ದು ಕೇಳಿಸಿತು. ಇದೇ ಪಿಜಿಯ ಬಗ್ಗೆ ಕಮರಿದ ಅನುಮಾನ ಮತ್ತೆ ಹೊಗೆಯಾಡತೊಡಗಿತು. ಈ ಬಾರಿ ಯಾರು ಎಂದು ನೋಡಲೇಬೇಕು ಎಂದು ಯೋಚಿಸಿದವಳು ನೀರು ಕುಡಿದು ಬಾಟಲಿಯನ್ನು ಟೇಬಲ್ ಮೇಲೆ ಇರಿಸಿ ನಿಧಾನವಾಗಿ ಕಳ್ಳ ಬೆಕ್ಕಿನ ಹಾಗೆ ಹೆಜ್ಜೆ ಇರಿಸಿ ಬಾಗಿಲ ಬಳಿ ಬಂದು ಹೊರಗೆ ಇಣುಕಿದಳು. ಅಲ್ಲಿ ಇಬ್ಬರು ಹುಡುಗಿಯರು ಗುಸುಗುಸು ಪಿಸುಪಿಸು ಎಂದು ಮಾತನಾಡುತ್ತಾ ನಿಂತಿದ್ದರು. ಅವರನ್ನು ನೋಡಿದವಳಿಗೆ ಅವಳ ಅನುಮಾನ ಹೆಚ್ಚಾಗಿತ್ತು. ಅವರಿಬ್ಬರೂ ತಮ್ಮ ಮುಖವನ್ನು ತಮ್ಮ ದುಪ್ಪಟ್ಟದಿಂದ ಮುಚ್ಚಿದ್ದರು. ಅಲ್ಲದೆ ಇಬ್ಬರ ಹೆಗಲಿನಲ್ಲೂ ಬ್ಯಾಗ್ ಇರುವುದನ್ನು ನೋಡಿ ಇಷ್ಟೊತ್ತಿನಲ್ಲಿ ಎಲ್ಲಿಗೆ ಹೋಗುತ್ತಿದ್ದಾರೆ ಇವರು ಎಂದು ಯೋಚಿಸತೊಡಗಿದಳು. ಮುಂದುವರಿಯುವುದು. ಧನ್ಯವಾದಗಳು.